ಬೆಂಗಳೂರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಿಂಗಸಂದ್ರವಾರ್ಡಿನ,ನಿಕಟಪೂರ್ವಬಿಬಿಎಂಪಿ ಸದಸ್ಯರಾದ ವಿ. ಶಾಂತಬಾಬು ಅವರ ಹುಟ್ಟುಹಬ್ಬವನ್ನು ನೂರಾರು ಅಭಿಮಾನಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಸದಸ್ಯ ವಿ. ಶಾಂತಬಾಬು ದಂಪತಿಗಳಿಗೆ ಹೂಗುಚ್ಛವನ್ನು ನೀಡುವ ಮೂಲಕ ಸರಳವಾಗಿ ಆಚರಿಸಿ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ವಿ. ಬಾಬು, ಬಿಜೆಪಿ ಮುಖಂಡರಾದ ನಾಗರಾಜು, ಮಹಿಳಾ ಮುಖಂಡರಾದ ಗೀತಮ್ಮ, ಪುಟ್ಟಣ್ಣ, ರಾಜ್ಬಾಬು, ಲೋಕೇಶ್, ಮನೋಜ್ ಹಾಗೂ ನಾಗನಾಥಪುರ ಗೀತಮ್ಮ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ವಿ. ಶಾಂತಬಾಬು ಮಾತನಾಡುತ್ತಾ ಸರಳವಾಗಿ ಬದುಕಿ ಅರ್ಥಪೂರ್ಣ ಯೋಚಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂಬುದಾಗಿ ಸಾಮಾಜಿಕ ಸಂದೇಶವನ್ನು ಸಾರಿದರು.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಅಭಿಮಾನಿಗಳು ಮಾತನಾಡುತ್ತಾ ನಮ್ಮ ನೆಚ್ಚಿನ ಜನನಾಯಕಿಯಾದ ವಿ. ಶಾಂತಬಾಬು ಅವರು ಬಂದ ಮೇಲೆ ನಮ್ಮ GK layout, Naganathapura ward, Maiko layout, Meenakshi layout ಇತರೆ ಬಡಾವಣೆಗಳು ಅಭಿವೃದ್ಧಿಯಾಗಿ ಒಳ್ಳೆಯ ರಸ್ತೆ, ಕುಡಿಯಲು ಕಾವೇರಿ ನೀರು ಇತ್ಯಾದಿಗಳು ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಟ್ಟಿರುವ ನಮ್ಮ ನಾಯಕರು ಎಂದರೆ ಜಿಮ್ ಬಾಬು ಮತ್ತು ಶ್ರೀಮತಿ ಶಾಂತಬಾಬು ಅವರು. ಇವರ ಹುಟ್ಟುಹಬ್ಬವನ್ನು ಬಹಳ ಸಂಭ್ರಮ ಸಡಗರದಿಂದ ಮಾಡಬೇಕು. ಆದರೆ ಶಾಂತಬಾಬು ಅವರ ತಂದೆಗೆ ಆರೋಗ್ಯದ ತೊಂದರೆ ಆಗಿರುವ ಕಾರಣ ಮಾಡುವುದಿಲ್ಲ ಎಂದರು. ಆದರೆ ನಾವು ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಬಿಬಿಎಂಪಿ ಪೌರಕಾರ್ಮಿಕರು ಜೊತೆಗೂಡಿ ಮನೆಗೆ ಬಂದು ಹೂಗುಚ್ಛವನ್ನು ನೀಡಿ ಶುಭಾಶಯಗಳು ಕೋರಿ ಆ ಭಗವಂತನು ವಿ. ಶಾಂತಬಾಬು ಅವರಿಗೆ ಆಯುರ್, ಆರೋಗ್ಯ, ಅಧಿಕಾರ ನೀಡಿ ಕಾಪಾಡಲಿ ಎಂಬುದಾಗಿ ಪ್ರಾರ್ಥಿಸಿದರು.
ಶಾಂತಬಾಬು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಲ್ಲಿ ಕಾರ್ಪೊರೇಟ್ ಆದಾಗಿಂದ ತುಂಬಾ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಮತ್ತೆ ಮಾಡ್ತಾನೆ ಇದ್ದಾರೆ. ಸತತವಾಗಿ ನಿರಂತರವಾಗಿ ಅವರ ಕೆಲಸ ಕಾರ್ಯಗಳು ಎಂತ ಸಮಯದಲ್ಲೂ, ಕೋವಿಡ್ ಸಮಯದಲ್ಲಾಗಿರ್ಬೋದು, ಎಂತ ಪರಿಸ್ಥಿತಿಗಳಲ್ಲೂ ಸಹ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಇನ್ನು ಮುಂದೆ ಮುಂದಿನ ಚುನಾವಣೆಗಳಲ್ಲಿ ಅವರು ಜಯಶೀಲರಾಗಿ ಇನ್ನೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತೀನಿ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ.
ಹಬ್ಬ ಆಚರಣೆ ಪ್ರೋಗ್ರಾಮ್ ಬಂದಿದ್ದೀರಾ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಅವ್ರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಸುಖ ನೆಮ್ಮದಿಯಿಂದ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಅವ್ರು ಯಾವಾಗ್ಲೂ ಎಲ್ಲರದು ಜನರ ಸಮಸ್ಯೆಗಳನ್ನ ಯಾವಾಗ್ಲೂ ನಮ್ಮ ಮನೆ ಸಮಸ್ಯೆ ಅನ್ಕೊಂಡೇ ನಮ್ಗೆ ಅವರು ಸ್ಪಂದಿಸಿದ್ದಾರೆ. ಎಲ್ಲ ಏನೇನಿದೆ, ಯಾವ್ಯಾವ ಲೇಔಟ್ ಅಲ್ಲಿ ಏನೇನ್ ಪ್ರಾಬ್ಲಮ್ ಇದೆ ಎಲ್ಲಾನು ಅವರು ಸಾಲ್ವ್ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ. ಅವರು ನಮ್ ಕಾರ್ಪೊರೇಟರ್ ಆಗಿ ನಮ್ಮ ಬಡಾವಣೆಯಲ್ಲಿ ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ, ರೋಡ್ ಮಾಡಿದ್ದಾರೆ, ಸ್ಟ್ರೀಟ್ ಲೈಟ್ಸ್ ಎಲ್ಲ ಹಾಕ್ಸಿದ್ದಾರೆ. ನೀರು, ಕಾವೇರಿ ನೀರಿಂದು ತುಂಬಾ ವರ್ಷದಿಂದ ಪ್ರಾಬ್ಲಮ್ ಇತ್ತು, ಅದು ಕೂಡ ನಮ್ಗೆ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ನಮ್ಗೆ ತುಂಬಾ ಹೆಮ್ಮೆ ಇದೆ. ಇವತ್ತು ಅವರು ಹುಟ್ಟಿದಬ್ಬ ನಮ್ಗೆ ಖುಷಿಯಾಗಿ ಹೇಳ್ಕೊತಾ ಇದೀವಿ. ಅವ್ರಿಗೆ ಯಾವಾಗ್ಲೂ ಅವರು ಸಂತೋಷವಾಗಿರ್ಲಿ, ಹೀಗೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ.
ಶ್ರೀಮತಿ ಶಾಂತಬಾಬು ಅವರವರು ಏನು ಆಡಳಿತ ಇರದೇ ಇದ್ದರೂ ಕೂಡ, ನಿಕಟಪೂರ್ವ ಆದರೂ ಕೂಡ ತಾವು ಆಡಳಿತದಲ್ಲಿ ಇದ್ದೀವಿ ಅಂತಕ್ಕಂಥ ಒಂದೇ ಭಾವನೆಯಿಂದ ನಮ್ಮ ಎಲ್ಲಾ ಬಡಾವಣೆಗಳಲ್ಲಿ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ಬಡಾವಣೆಗಳಲ್ಲಿ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ವಿದ್ಯುತ್ ಇರ್ಬೋದು, ಅಥವಾ ಡಾಂಬರೀಕರಣ ಇರ್ಬೋದು, ಪ್ರತಿಯೊಂದಕ್ಕೂ ಅವರು ಸ್ಪಂದಿಸ್ತಾ ಇರ್ತಾರೆ. ಅವರು ಈ ದಿನ ಹುಟ್ಟುಹಬ್ಬ ಆಚರಿಸಿಕೊಳ್ತಾ ಇದ್ದಾರೆ. ನಮ್ಮ ಮೈಕೋ ಬಡಾವಣೆ ಪರಪ್ಪನಗರ ವತಿಯಿಂದ ಅವರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ, ಹೀಗೆ ಅನೇಕ ಸಮಾಜ ಸೇವೆ ಮಾಡಲು ದೇವರಿಗೆ ಆಶೀರ್ವಾದ ಮಾಡಲಿ ಅಂತ ಈ ದಿವಸ ಅವರಿಗೆ ಹಾರೈಸ್ತಾರೆ.
191 ವಾರ್ಡಿನ ಬಿಜೆಪಿ ಸದಸ್ಯರು ನಾವು. ನಮ್ಮ ಏರಿಯಾ ಬಂದು ಕಾರ್ಪೊರೇಟರ್ ಶಾಂತಬಾಬು ಅವರು ತುಂಬಾ ಸರಳವಾದ ವ್ಯಕ್ತಿ. ಅವರು ತುಂಬಾ ಜನಗಳ ಬಡವರಾಗ್ಲಿ ಶ್ರೀಮಂತರಾಗ್ಲಿ ಭೇದ ಭಾವ ಮಾಡಲ್ಲ. ಮನೆ ಹತ್ರ ಯಾರೇ ಬಂದ್ರು ಅವ್ರ ಕಷ್ಟಕ್ಕೆ ಸ್ಪಂದಿಸಿ ಅವರ ಏನು ಕುಂದು ಕೊರತೆಗಳಿದೆಯೋ ಅದನ್ನ ನೀಲಾಜಾರವಾಗಿ ಅವ್ರಿಗೆ ಕೆಲಸನ ಮಾಡ್ಕೊಡ್ತಾರೆ. ಅವರು ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ಅವರು ಅಧಿಕಾರದಲ್ಲಿ ಇರ್ಲಿ ಇಲ್ದೆ ಹೋಗ್ಲಿ, ಅವ್ರ ಜನ ಸದಾ ಜನ ಸೇವೆಯಲ್ಲಿ ಅವರು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ. ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಇನ್ ಮುಂದೆ ಚೆನ್ನಾಗಿರ್ಲಿ ಅಂತ ಹೇಳಿ ನಾನು ಬಯಸ್ತೀನಿ. ಮತ್ತೆ ಈ ವಾರ್ಡ್ ಅಲ್ಲಿ ಏನೇ ಒಂದು ಕಾವೇರಿ ನೀರಾಗ್ಬೋದು, ಸ್ಯಾನಿಟರಿ ಆಗಿರ್ಬೋದು, ರೋಡ್ ಆಗಿರ್ಬೋದು, ಇದು ವೃದ್ಧಾಪ್ಯ ವೇತನ ಆಗ್ಲಿ, ಅಂಗವಿಕಲರದಾಗ್ಲಿ, ಯುವ ಪೆನ್ಷನ್ ಆಗ್ಲಿ, ತುಂಬಾ ಜನಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಅವ್ರ ಹೆಸರು ಹೇಳಿ ತುಂಬಾ ಜನ ಈ ಭಾಗದಲ್ಲಿ ಅವ್ರ ಹೆಸರು ಹೇಳಿ ಬದುಕ್ತಾ ಇದ್ದಾರೆ. ಒಂದು ಸ್ಕೂಲ್ ಫೀಸ್ ಆಗಿರ್ಬೋದು, ಕಾಲೇಜು ರೀಫಂಡ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಟೈಲರಿಂಗ್ ಮಿಷಿನ್ ಆಗಿರ್ಬೋದು, ಪ್ರತಿಯೊಂದು ಬಡವರಿಗೆ ಏನ್ ಸಲ್ಲಬೇಕೋ ಸರ್ಕಾರದಿಂದ ಅದನ್ನೆಲ್ಲ ಅವರು ಮುಂದೆ ನಿಂತು ಈ ಜನಗಳಿಗೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಆ ಒಂದು ಅಭಿಮಾನದಿಂದ ಇವತ್ತು ಅವರು ಬರ್ತಾರೆ ಬೇಡ ಅಂತ ಹೇಳಿದ್ರು ಆ ಒಂದು ಅಭಿಮಾನ ಜನಗಳು ಬಂದು ಅವ್ರಿಗೆ ಸರಳವಾಗಿ ಸನ್ಮಾನ ಮಾಡಿ ಒಂದು ಕೇಕ್ ಕಟ್ ಮಾಡಿಸಿ ಅವ್ರಿಗೆ ಇವತ್ತು ಎಲ್ಲರೂ ಅವ್ರ ಆರೋಗ್ಯ ಆಯುಷ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಪ್ರೀತಿ ಅಭಿಮಾನ ನಾವು ಎಷ್ಟು ಕೊಟ್ರು ಅದನ್ನ ತೀರ್ಸಕ್ ಆಗಲ್ಲ. ಜನಗಳು, ನಮ್ಮ ಕಾರ್ಯಕರ್ತರು. ಈಗ ನಮಗೆ ಸಾಮಾನ್ಯವಾಗಿ ಬರ್ತಡೇಗಳೆಲ್ಲ ಮಾಡ್ಕೊಳೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಈ ವರ್ಷ ಸ್ವಲ್ಪ ನಮ್ಮ ತಂದೆಯವ್ರಿಗೆ ಹುಷಾರಿಲ್ದಿರೋದ್ರಿಂದ ನಾವು ಬರ್ತಡೇಯನ್ನು ಆಚರಿಸ್ಕೊಂತ ಇಲ್ಲ. ಆದ್ರೂನು ಜನ, ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಅವರು ಸುಮ್ಮನೆ ಇರಲ್ಲ, ಬಂದು ಅವರ ಅಭಿಮಾನವನ್ನು ವ್ಯಕ್ತಪಡಿಸ್ಬಿಟ್ಟು ಹೋಗ್ತಾರೆ. ಆ ದೇವರು ಅವರೆಲ್ಲರಿಗೂನು ಇದೇ ರೀತಿ ಪ್ರೀತಿ ವಿಶ್ವಾಸದಿಂದ ಅವರ ಮನೆಯವ್ರಿಗೆ ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಭಗವಂತ. ಆ ಪ್ರಪಂಚಕ್ಕೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ನಾನು ಆ ದೇವ್ರ
ಈ ಭಾಗದಲ್ಲಿ ಬೇಕಾದಷ್ಟು ಜನಪರ ಕೆಲಸಗಳನ್ನ ಮಾಡ್ಕೊಂಡು ಜನಪ್ರಿಯರಾಗಿದ್ದೀರಿ. ಮತ್ತೆ ಯಾವ ರೀತಿ ಮುಂದೆ ಸಂಕಲ್ಪ ಏನೇ?
ಮುಂದೆ ಏನಿಲ್ಲ, ದೇವ್ರು ಹೆಂಗ್ ಕೊಡ್ತಾನೋ ಹಂಗ್ ನಡ್ಸ್ಕೊಂಡ್ ಹೋಗ್ತಾ ಇರ್ತಾರೆ. ದೇವ್ರು ನಮ್ಗೆ ಎಷ್ಟು ಶಕ್ತಿ ಕೊಟ್ಟಿರ್ತಾನೋ ಅಷ್ಟು ನಾವು ಜನಸೇವೆ ಮಾಡ್ತಾ ಇದೀರಿ, ಮುಂದಕ್ಕೂ ಮಾಡ್ತೀವಿ. ನಮ್ಮ ಶಾಸಕರಾದಂತ ಕೃಷ್ಣಪ್ಪ ಅವರ ಒಂದು ಸಹಕಾರ ನಮ್ಗೆ ಯಾವತ್ತೂ ಇದ್ದೇ ಇರುತ್ತೆ. ಹಾಗಾಗಿ ಕೆಲಸ ಮಾಡೋದಷ್ಟೇ ನಮ್ ಕೆಲ್ಸ.
ನಮ್ಮ ಪಾಲಿಗೆ ಬಂದಿದ್ದ ಕೆಲಸ ನಾವ್ ಮಾಡ್ತಾ ಇರ್ತೀವಿ, ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.